Hello friends, welcome to Shobha Creations. ಇವತ್ತಿನ ವಿಡಿಯೋದಲ್ಲಿ ಏನು ನೋಡ್ತಾ ಇದ್ದೀರಂದರೆ ನೋಡಿ, ಇದು ಬಂದು ರೆಡಿಮೇಡ್ ಟಾಪು. ಫಸ್ಟ್ ಈ ಟಾಪ್ ಹೇಗಿದೆ ಅಂತೇಳಿ ನೋಡಿ. ಇದು ಬಂದು ನೆಕ್ಕಲ್ಲಿ ಒಂದು ಪ್ಯಾಚ್ ವರ್ಕ್ ಥರ ಮಾಡಿ ಅದರಲ್ಲಿ ಪೈಪಿಂಗ್ ಕೊಟ್ಟಿದ್ದಾರೆ, ಕೈಗೂ ಪೈಪಿಂಗ್ ಕೊಟ್ಟಿದ್ದಾರೆ. ಇದಕ್ಕೆ embroidery ಮಾಡಬೇಕು ನಾನು. ನೋಡಿ, ಈ ಪೋರ್ಷನಲ್ಲಿ ಮಾತ್ರ ಇಷ್ಟು ಸೆವೆನ್ ಮಿರರ್ಸ್ ಹಾಕಿ ಮಿರರ್ ಮೇಲೆ embroidery ಮಾಡಬೇಕು ಅನ್ನೋದು ಹೇಳಿರೋದು. ಅದಕ್ಕೋಸ್ಕರ ನಾನು ಮಿರರ್ನ ಅಂಟಿಸಿಟ್ಬಿಟ್ಟಿದ್ದೀನಿ. ಫ್ಯಾಬ್ರಿಕ್ ಗ್ಲೂ ಹಾಕ್ಕೊಂಡು ಸ್ವಲ್ಪ ಮೀಡಿಯಮ್ ಸೈಜ್ ಮಿರರ್ನ ಅಂಟಿಸಿ ಈ ರೀತಿ ರೆಡಿ ಮಾಡಿಟ್ಟಿದ್ದೀನಿ. ಅದು ಆಲ್ರೆಡಿ ಒಣಗಿದೆ. ಈಗ embroidery ಹಾಕೋಕ್ಕೆ ರೆಡಿಯಾಗಿದೆ ಅದು. ನೋಡಿ, ಫುಲ್ ಟಾಪ್ ಈ ರೀತಿ ಇರುತ್ತೆ. ಓಕೆನಾ ಫ್ರೆಂಡ್ಸ್, ಇದನ್ನು ಮಿರರ್ ಮೇಲೆ ನಾನು ಯಾವ ರೀತಿ ವರ್ಕ್ ಮಾಡ್ತೀನಿ ಅನ್ನೋದು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದರಲ್ಲಿ ಯಾವ ಥ್ರೆಡ್ಡಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ ಅಂದರೆ ಪೈಪಿಂಗು ಬ್ಲ್ಯಾಕ್ ಆ್ಯಂಡ್ ವೈಟ್ ಇದೆ. ವೈಟಲ್ಲೂ ಮಾಡ್ಬೋದು ಮತ್ತು ಬ್ಲ್ಯಾಕಲ್ಲಿ ಮಾಡ್ಬೋದು. ಇವರು ಬ್ಲ್ಯಾಕ್ ಓಕೆ ಅಂತ ಹೇಳಿದ್ದಾರೆ. ಬ್ಲ್ಯಾಕ್ ಕಲರ್ ಥ್ರೆಡ್ಡಲ್ಲಿ embroidery ಥ್ರೆಡ್ ಅಂತ ಸಿಗುತ್ತಲ್ವ, ಆ ಥ್ರೆಡ್ಡಲ್ಲಿ ವರ್ಕ್ ಮಾಡೋಕ್ಕೆ ಹೇಳಿರೋದ್ರಿಂದ ನಾನು embroidery ಹಾಕ್ತೀನಿ. ಈಗ ನೋಡಿ ನಾನು ಯಾವ ರೀತಿ ಮಾಡ್ತೀನಿ ಅಂತೇಳಿ ನೀವು ನೋಡಿ. ನೋಡಿ, ನಾನು ಈ ಮಿರರ್ಸು ಯೂಸ್ ಮಾಡಿರ್ತೀನಿ ಈ ಸೈಜಲ್ಲಿ. ಮತ್ತು ಗಮ್ಮು ಇದನ್ನೇ ಹಾಕಿ ಅಂಟಿಸಿದ್ದು ನಾನು. ಮತ್ತು ಇದಕ್ಕೆ ಕ ಥ್ರೆಡ್ನೆಲ್ಲ ಕಟ್ ಮಾಡೋಕ್ಕೆ ಕಟ್ರ್ ಬೇಕಾಗುತ್ತೆ. ನೋಡಿ, ನಾನು ಈ ಥ್ರೆಡ್ನೇ ಯೂಸ್ ಮಾಡಿರೋದು, ಬ್ಲ್ಯಾಕ್ ಕಲರು. ನಾನು ಆಲ್ರೆಡಿ ಸೂಜಿಯಲ್ಲಿ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದೆಳೆ ಫುಲ್ಲಾಗಿ ಇದರಲ್ಲಿ ಒಂದು ಇದರಲ್ಲಿ ಬಂದು ಸಿಕ್ಸ್ ಸ್ಟ್ರ್ಯಾಂಡ್ಸ್ ಇರುತ್ತೆ, ಆರು ಎಳೆ ದಾರ ಇದರಲ್ಲಿರುತ್ತೆ. ಸೊ ನಾನು ಅದನ್ನು ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಆರು ಎಳೆ ದಾರ ಇದನ್ನು ಹಾಗೆ ಹಾಕ್ಕೊಂಡು ನಾಟ್ ಹಾಕಿ ಇಕ್ಕೊಂಡು ಸ್ಟಾರ್ಟ್ ಮಾಡ್ತೀನಿ ನಾನು. ನೋಡಿ, ನಾನು ಯಾವ ರೀತಿ ಹಾಕ್ತೀನಿ ಅಂತೇಳಿ ನೀವು ನೋಡಿ. ಫಸ್ಟು ಈ ರೀತಿ ಮಿರರ್ ಹತ್ರ ಸೆಂಟ್ರಲ್ಲಿ ಈ ರೀತಿ ತಗೋಬೇಕಾಗುತ್ತೆ. ನೋಡಿ ಇಲ್ಲಿ ಈಗ ಈ ರೀತಿ ಅದರಲ್ಲಿ ಸ್ಟಿಚ್ ಮಾಡಿರೋ ಟಾಪಲ್ಲಿ ಹಾಕಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಹಾಕಬೇಕು ಫ್ರೆಂಡ್ಸ್.
ಸ್ಟಿಚ್ ಮಾಡಿರೋದ್ರಲ್ಲಿ ಹಾಕೋದು ಸ್ವಲ್ಪ ಕಷ್ಟನೇ ಆಗುತ್ತೆ, ಯಾಕಂದರೆ ನಮಗೆ ಇದು ಸಿಕ್ಕೋದಿಲ್ಲ, ಏನಂದರೆ ಗ್ರಿಪ್ ಸಿಗೋದಿಲ್ಲ, ಅಲ್ಲಲ್ಲಿ ಹಿಡ್ಕೊಳ್ಳುತ್ತೆ, ಚುಚ್ಚುತ್ತೆ. ನೋಡಿ, ಇಲ್ಲಿ ಎರಡು ಹಾಕ್ಕೋಬೇಕು. ನೋಡಿ, ಈ ರೀತಿ ಹಾಕ್ಕೋಬೇಕು. ಈಗ ಆಪೋಸಿಟ್ ಸೈಡ್ ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಎರಡು ತಗೋಬೇಕಾಗತ್ತೆ. ಇದರಲ್ಲಿ ಸಿಕ್ಕು ಬೇರೆ ಆಗುತ್ತೆ ಫ್ರೆಂಡ್ಸ್. ಇದನ್ನು ಎಳೆದು ಎಳೆದು ನಾವು ಹಾಕೋಷ್ಟರಲ್ಲಿ ನೋಡಿ ಸಿಕ್ಕಾಗೋಯ್ತು. ಮತ್ತು ಅದೇ ಕಡೆನೇ ಇನ್ನೊಂದು. ಇದು ಫ್ರೇಮಲ್ಲೆಲ್ಲ ಸೆಟ್ ಮಾಡಿ ಹಾಕೋಗಿದ್ರೆ ಈಸಿಯಾಗಿ ಹಾಕ್ಬೋದಾಗಿತ್ತು. ಈ ರೀತಿ ಹಾಕ್ತಾ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಾ ಇದೆ ನೋಡಿ. ಈಗ ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಬಾಕ್ಸ್ ಟೈಪಲ್ಲಿ ಬರಬೇಕು. ನೋಡಿ, ಈ ಇಲ್ಲಿಂದ ಇಲ್ಲಿಗೆ ಎತ್ಕೊಳ್ತಾ ಇದ್ದೀನಿ ನಾನು. ಈಗ ಇಲ್ಲಿಂದ ಇಲ್ಲಿಗೆ. ಈಗ ಇಲ್ಲಿಂದ ಇಲ್ಲಿಗೆ. ಪ್ಲೈನ್ ಟಾಪ್ ತಗೊಂಡು ಈ ರೀತಿ ನೀವು embroidery ಮಾಡ್ಕೋಬೋದು.
ಈಗ ಇಲ್ಲಿಂದ ಇಲ್ಲಿಗೆ ಹಾಕ್ಕೊಂಡ್ರೆ ಬಾಕ್ಸ್ ಟೈಪ್ ಮುಗಿಯುತ್ತೆ. ಇದ್ರ ಒಳಗಡೆ ಕೈ ಬಿಟ್ಟು ಬಿಟ್ಟು ಎಳೆಯೋದು ತುಂಬ ಕಷ್ಟ ಆಗೋಗುತ್ತೆ ಫ್ರೆಂಡ್ಸ್. ನೋಡಿ, ಈಗ ಮತ್ತೆ ಕೆಳಗೆಯಿಂದ ಎಲ್ಲಿ ಬೇಕಾದರೂ ನೀವು ಇದನ್ನು ಚುಚ್ಚಿ ಎತ್ಕೋಬೋದು. ನಾನು ಇದೇ ಸೈಡಲ್ಲಿ ಅದ್ರ ಪಕ್ಕದಲ್ಲೇ ಚುಚ್ಚಿ ಎತ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಯಾವ ರೀತಿ ಕಾಣಿಸ್ತೆ ಅಂತ. ಈ ರೀತಿ ಹಾಕ್ಕೋಬೇಕು. ಹಾಕ್ಕೊಂಡು ಈಗ ಕೆಳಗೆಯಿಂದ ಚುಚ್ಚಿ ಎತ್ಕೊಂಡು ಈಗ ನೋಡಿ, ಇಲ್ಲಿ ಒಂದು ಡೈಮಂಡ್ ಶೇಪಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದರೊಳಗಡೆ ಹಾಕಿ ಈ ರೀತಿ ಎತ್ಕೋಬೇಕಾಗತ್ತೆ ಫಸ್ಟ್. ಆಮೇಲೆ ಈಗ ಅದರ ಸುತ್ತಲೂ ಹಾಗೆ ವರ್ಕ್ ಮಾಡ್ಕೊಳ್ತಾ ಹೋಗಬೇಕು. ನೋಡಿ, ಈ ದಾರ ಈ ರೀತಿ ಇರಬೇಕು. ಈ ರೀತಿ ಇರುತ್ತಲ್ವ, ಇದನ್ನು ಈ ರೀತಿ ಇಟ್ಟು ಹಾಗೆ ಸುತ್ತಲೂ ರೌಂಡಾಗಿ ವರ್ಕ್ ಮಾಡ್ಕೊಳ್ತಾ ಹೋಗಬೇಕಾಗತ್ತೆ. ಈಗ ಹಾಗೆ ನೋಡಿ, ಇದು ಹೇಗಿದೆಯೋ ಹಾಗೆ ಬಿಟ್ಬಿಡಿ. ಈ ರೀತಿ ಹಾಕ್ಕೊಳ್ಳಿ, ಟೈಟಾಗಿ ಎಳ್ಕೊಳ್ತಾ ಹೋಗಬೇಕಾಗತ್ತೆ. ಅದು ರೌಂಡಾಗಿ ಸೂಪರಾಗಿರುತ್ತೆ ಲುಕ್ ನೋಡೋಕ್ಕೆ. ನೋಡಿ, ಈ ರೀತಿ ಹಾಕ್ಕೊಳ್ತಾ ಹೋಗಬೇಕು. ನೋಡಿ, ಈ ರೀತಿ ಆ ಸೆಂಟ್ರಲೆಲ್ಲ ಯಾವ ದಾರನೂ ಕಾಣಿಸ್ಬಾರ್ದು, ಫುಲ್ಲಾಗಿ ನಾವು ಹಾಕ್ಕೊಳ್ತಾ ಹೋಗಬೇಕು ರೌಂಡ್ ರೌಂಡಾಗಿ. ಈ ರೀತಿ ಲೂಪ್ ಥರ ಕಾಣಿಸುತ್ತೆ ನೋಡಿ. ಇದೇ ರೀತಿಯೇ ನಾನು ಎಲ್ಲ ಕಡೆ ಹಾಕಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಆಲ್ಮೋಸ್ಟ್ ಎಲ್ಲ ರೌಂಡಾಗಿ ಫಿನಿಶ್ ಆಗ್ತಾಯಿದೆ. ಇವಾಗ ಇದು ಒಂದು ಲಾಸ್ಟ್ ಹಾಕಿದ್ರೆ ಅಂದರೆ ಕಂಪ್ಲೀಟ್ ಆಗೋಗುತ್ತೆ.
ನೋಡಿ, ಆಲ್ಮೋಸ್ಟ್ ಕಾಣಿಸ್ತಾ ಇದೆಯಾ? ರೌಂಡಾಗಿ ನೋಡ್ತಾ ಇದ್ದೀರಿ. ಈ ರೀತಿ ರೌಂಡಾಗಿ ಫುಲ್ಲಾಗಿ ಹಾಕ್ಕೊಬರ್ಬೇಕಾಗತ್ತೆ. ಈಗ ಇದನ್ನು ಕೆಳಗೆ ಚುಚ್ಚಿ ಲಾಕ್ ಮಾಡಿಕೊಂಡ್ರೆ ಮುಗಿಯುತ್ತೆ. ನೋಡಿ, ಹಿಂದ್ಗಡೆ ಈ ರೀತಿ ಇರುತ್ತೆ. ಈಗ ಹಿಂದ್ಗಡೆ ಈ ಬಟ್ಟೆಯಲ್ಲಿ ಸೇರಿಸಿ ನಾನು ನಾಟ್ ಹಾಕ್ಕೊಳ್ತೀನಿ. ಅಗೇನ್ ಇನ್ನೊಂದು ಸತಿ ಲಾಕ್ ಮಾಡ್ಕೊಳ್ತೀನಿ ನಾನು. ಅಷ್ಟೇ ಫ್ರೆಂಡ್ಸ್, ಫಿನಿಶ್ ಆಯಿತು. ನೋಡಿ ಫ್ರೆಂಡ್ಸ್, ಫುಲ್ ಫಿನಿಶ್ ಮಾಡಿದ್ಮೇಲೆ ಈ ರೀತಿ ಇರುತ್ತೆ ಟಾಪು. ನೋಡಿ, ರೌಂಡ್ ರೌಂಡಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡಿ. ನೀವು ನಿಮ್ಗೆ ಇಷ್ಟ ಆಗಿರೋ ಟಾಪಲ್ಲಿ ನಿಮಗೆ ಇಷ್ಟ ಆಗಿರೋ ಥ್ರೆಡ್ಸ್ ಯೂಸ್ ಮಾಡಿ ಈ ರೀತಿ ಒಂದು ಟಾಪ್ನ ರೆಡಿ ಮಾಡಿ ಹಾಕ್ಕೋಬೋದು. ನಮ್ಮ ನಮ್ಮ ಬಟ್ಟೆಗಳಿಗೆ ನಾವೇ ಡಿಸೈನ್ ಮಾಡಿದ್ದೀವಿ ಅಂದರೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ನೀವು ಟ್ರೈ ಮಾಡಿ ನೋಡಿ. ಓಕೆ ಫ್ರೆಂಡ್ಸ್, ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ವೀಡಿಯೋಸ್ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಪೂರ್ತಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತಾ, thank you for watching. Thank you friends.